NAYANA BHARGAVA NEWS ಮುಖ್ಯಾಂಶಗಳು. ದಿಕರ್ನಾಟಕಕೋಆಪರೇಟಿವ್_ಬ್ಯಾಂಕ್ 15 ತಿಂಗಳ ಮೊದಲ ಅವಧಿಗೆ ಚನ್ನಪ್ಪಗೌಡ ಅಧ್ಯಕ್ಷ, ಗುರುಲಿಂಗಪ್ಪಗೌಡ ಉಪಾಧ್ಯಕ್ಷ. 60 ತಿಂಗಳ ಅವಧಿಗೆ 4 ಅಧ್ಯಕ್ಷರು. ನಾನೇ ಅಧ್ಯಕ್ಷನಾಗಿ ಇರಬೇಕು ಎನ್ನುವುದು ಸ್ವಾರ್ಥವಾಗುತ್ತದೆ. ಸತೀಶ್ ಕುಮಾರ್ ಓಸ್ವಾಲ್ ಮನದ ಮಾತು. ವಾರ್ತೆಗಳ ವಿವರ. ದಿಕರ್ನಾಟಕಕೋಆಪರೇಟಿವ್_ಬ್ಯಾಂಕ್ನ ಆಡಳಿತ ಮಂಡಳಿಯ 60 ತಿಂಗಳ ಅವಧಿಯಲ್ಲಿ ತಲಾ 15 ತಿಂಗಳ ಅವಧಿಗೆ ಒಬ್ಬರಂತೆ ನಾಲ್ವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಬ್ಯಾಂಕ್ನ ಹಿತೈಷಿ ಹಿರಿಯರ ಸಲಹೆ ರೂಪದ ಸೂತ್ರಕ್ಕೆ ಎಲ್ಲ ನಿರ್ದೇಶಕರ ಒಪ್ಪಿಗೆ ದೊರೆತಿದ್ದು, ಅದನ್ನ ಅನುಷ್ಠಾನಕ್ಕೆ ತರಲಾಗುತ್ತದೆ ಎಂದು ಬ್ಯಾಂಕ್ನ ಹಿಂದಿನ 2 ಅವಧಿಯ ಅಧ್ಯಕ್ಷರಾಗಿದ್ದ ಈಗಿನ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್ ತಿಳಿಸಿದರು. ಬ್ಯಾಂಕಿನ ಸಭಾಭವನದಲ್ಲಿ ಬುಧವಾರ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮುಕ್ತಾಯಗೊಂಡ ನಂತರ ಮಾತನಾಡಿದ ಅವರು, ಇದೇ ಹಿರಿಯರು ರಚಿಸಿದ್ದ ಪ್ಯಾನೆಲ್ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿತ್ತು. ಈಗಲೂ ಅದೇ ಹಿರಿಯರ ಸಲಹೆ ಮಾರ್ಗದರ್ಶನದಂತೆ ಆಡಳಿತ ನಡೆಸಲಾಗುತ್ತದೆ. ಹಿರಿಯರ ತೀರ್ಮಾನದಂತೆ ಮೊದಲ ಅವಧಿಗೆ ಚನ್ನಪ್ಪಗೌಡ ಬಿರಾದಾರ್, ಎರಡನೆಯ ಅವಧಿಗೆ ಪ್ರಭುದೇವ ಕಲಬುರಗಿ, ಮೂರನೆಯ ಅವಧಿಗೆ ರಾಜಶೇಖರ್ ಕರಡಿ, ನಾಲ್ಕನೇ ಅವಧಿಗೆ ನಿಂಗಣ್ಣ ಚಟ್ಟೇರವರು ಅಧ್ಯಕ್ಷರಾಗಲಿದ್ದಾರೆ. ನನಗೆ 10 ವರ್ಷಗಳ ಕಾಲ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಬ್ಯಾಂಕ್ ಆಡಳಿತ ನಡೆಸಲು ಅವಕಾಶ ನೀಡಿದ ಎಲ್ಲರಿಗೂ ಕೃತಜ್ಞನಾಗಿರುತ್ತೇನೆ. ನಾನೇ ಅಧ್ಯಕ್ಷನಾಗಿ ಇರಬೇಕು ಎನ್ನುವುದು ಸ್ವಾರ್ಥವಾಗುತ್ತದೆ. ಮತ್ತೊಬ್ಬರಿಗೆ ಅವಕಾಶವನ್ನ ಮಾಡಿಕೊಡಬೇಕು. ನನ್ನ ಮೇಲೆ ಊರಿನ ಹಿರಿಯರು, ಹಿತೈಷಿಗಳು ಪ್ರೀತಿಯನ್ನ ಇಟ್ಟಿದ್ದಾರೆ. ಅವರ ಋಣ ತೀರಿಸಲು ಇದೊಂದು ಸದಾ ಅವಕಾಶ ದೊರಕಿದೆ. ಅಜರಾಮರವಾಗಿ ನಾವೇ ಇರಲು ಆಗದು. ನಾನು 2015ರಲ್ಲಿ ಅಧ್ಯಕ್ಷನಾದಾಗ ಸಬ್ ಬಂಡವಾಳ 8 ಕೋಟಿ ರೂಪಾಯಿ ಇತ್ತು. ಈಗ ಬ್ಯಾಂಕಿನ ಸಬ್ ಬಂಡವಾಳ 28 ಕೋಟಿಯಾಗಿದೆ. ದಿವಂಗತ ಶೃಂಗಾರಗೌಡರು ಹಾಗೂ ದಿವಂಗತ ನಾರಾಯಣ ಸ್ವಾಮಿ ಅವರಂತೆ ನಾನು ಸಹ ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಚಿಂತನೆ ಮಾಡುತ್ತೇನೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
ಹಿರಿಯರ ಸಮ್ಮುಖದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ನಡೆದು ಎಲ್ಲ ನಮ್ಮ ನಿರ್ದೇಶಕರ ಒಮ್ಮತ ಅಭಿಪ್ರಾಯದ ಪ್ರಕಾರ ನಾವು ನೀವು ಹಿರಿಯರು ತೆಗೆದುಕೊಂಡ ನಿರ್ಣಯಕ್ಕೆ ಬದ್ಧರಿದ್ದೇವೆ ಅಂತ ಹೇಳಿದ್ದೆವು. ಹಿರಿಯರ ನಿರ್ಣಯ ಮಾಡಿ ಈ ಮೊದಲಿನ ಅವಧಿಗೆ ಚನ್ನಪ್ಪಗೌಡ ಬಿರಾದಾರ್ ಅವರಿಗೆ ಅಧ್ಯಕ್ಷರನ್ನಾಗಿ, ಗುರುಲಿಂಗಪ್ಪಗೌಡ ಪಾಟೀಲರನ್ನು ಉಪಾಧ್ಯಕ್ಷರನ್ನಾಗಿ, ಮುಂದಿನ 3 ಅವಧಿಗೆ ರಾಜು ಕಲಬುರ್ಗಿ ಅವರು, ಕರಡಿ ರಾಜು ಅವರು ಮತ್ತು ನಿಂಗಣ್ಣ ಚಟ್ಟರವರನ್ನ ಅಧ್ಯಕ್ಷರನ್ನಾಗಿ ಘೋಷಿಸಿದ್ದಾರೆ. ಅವ್ರ ನಿರ್ಣಯಕ್ಕೆ ನಾವು ಬದ್ಧರಿದ್ದೆವು. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವೆಲ್ಲ ನಿರ್ದೇಶಕರು, ಊರಿನ ಹಿರಿಯರು, ಗಣ್ಯಮಾನ್ಯರು, ಎಲ್ಲ ಜನರ ಪ್ರೀತಿಯಿಂದ ಈ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಅಧ್ಯಕ್ಷರಾದಿಯಾಗಿ ಉಪಾಧ್ಯಕ್ಷರಾದಿಯಾಗಿ ಎಲ್ಲರ ಪರವಾಗಿ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಾಯ ಸಹಕಾರ, ಹಿರಿಯರ ಮಾರ್ಗದರ್ಶನ ಇರಲಿ, ಸದಾ ಐತಿ. ಮುಂದಿನ ನಿರ್ಮಾಣದಾಗ ನಾವೆಲ್ಲ ಒಗ್ಗಟ್ಟಾಗಿ ಸಮಾಜವನ್ನು ಕಟ್ಟುವ ಕೆಲಸ ಮಾಡೋಣ. ನಾವು ಬಂದೀವಿ, ಮುಂದಿನ ನಿರ್ಮಾಣ ನಮ್ಮ ಮನಸ್ಥಿತಿಗಳು ಬರ್ಬೇಕು, ನಾವು ಬಿಡಬೇಕು, ಹೊಸಬರಿಗೆ ಅವಕಾಶ ಕೊಡಬೇಕು. ನಿಂತು ನೀರಾಗಬಾರ್ದು, ಹರಿ ನೀರಾಗಿರ್ಬೇಕು. ಆದ್ರೆ ಇದ್ರೊಳಗೆ ಏನಂತಾರ, ಇವ್ರು ತೆಗೆದುಕೊಳ್ಳ ನಾ ತೆಗೆದಿನಿ, ಇವ್ರಿಗೆ ಬಿಟ್ಟಿನಿ, ಅವ್ರಿಗೆ ಬಿಟ್ಟಿನಿ. ನಾನು ಅದೇ ಹೇಳ್ತೀನಿ, ನಾವು ಈಗ ಅಧ್ಯಕ್ಷ ಆಗ್ತಂತಲ್ಲ, ಯಾರೇ ಇರ್ಲಿ ಅಧ್ಯಕ್ಷ ನಾನೇ ಇರ್ಬೇಕು, ಡೈರೆಕ್ಟರ್ ನಾನೇ ಇರ್ಬೇಕಂದ್ರೆ ಸ್ವಾರ್ಥ ಬರ್ಬೇಕು. ಅದು ನಿಮ್ ಕೈಯಾಗ ಬಿಂಬಿಸ್ತೇವಳು ಇರ್ಬೇಕಲ್ಲ. ಇದನ್ನ ಬಿಟ್ಟು ಸಮಸ್ತ ಊರಿಗೆ, ಸಮಸ್ತ ಊರವರಿಗೆ ಎಲ್ಲಾರ ಕೈಯಾಗಿರ್ಬೇಕನ್ನೋ ಅಭಿಮಾನ ಪಡ್ಬೇಕು. ಆ ನನಗೊಂದು ತೃಪ್ತಿ ಕರೆ ಸತ್ಯ ಅಂತ ಇಷ್ಟು ತೃಪ್ತಿ ಆಗಿತ್ತಲ್ಲ 10 ವರ್ಷದಾಗ ಒಬ್ರು ಅಂದ್ರ ಪ್ರೀತಿ ಹೆಂಗಿತ್ತಂದ್ರೆ ಶೃಂಗಾರ ನಾಯಕ ಹಿಡಿದು ಇವರೆಲ್ಲ ಇದ್ದೇವೆ. ಸತೀಶ್ ಅಂದ್ರೆ ಬ್ಯಾಂಕ್ನಾಗ ಬರೋದೇ ಬೇಕಾಗಿಲ್ಲ. ಮೊದಲೆಲ್ಲ ಬ್ಯಾಂಕಿನ ಆಡಳಿತ ವ್ಯವಸ್ಥೆ ಒಳಗೆ ನಮ್ ದೊಡ್ಡಪ್ಪರು ಹಿಡಿದು ಎಲ್ಲಾರು ಬರ್ತಿದ್ರು, ಕೇಳ್ತಿದ್ರು, ಏನಾಯ್ತು, ಸಾಲ ಯಾರಿಗೆ ಕೊಟ್ಟಿದ್ರು ಎಲ್ಲಾ ಕೇಳ್ತಿದ್ರು. 10 ವರ್ಷದಾಗ ನಾನು ಕೂಡಿದ್ದಂತ ಆಡಳಿತ ಒಳ್ಳೆಯವ್ರ, ಎಲ್ಲಾರು ಚಲೋ ಅದಾರ, ಒಬ್ರು ಏನು ಕೇಳಕ್ ಬರ್ತಿಲ್ಲ. ಇದು ಒಂದು ಅಭಿಮಾನದಲ್ಲಿ ಅಭಿಮಾನ ಅವ್ರ ಸತ್ಯ. ಆ ನನಗೇನ್ ಕಾಣ್ತಿರ್ತಾರ ಮುಂದಿನ ನಾವು ಹೆಂಗ್ ಮಾಡೋದಪ್ಪ ಅಂದ್ರೆ ಇದು ಒಂದು ಎಲ್ಲಿಗಾರ ಒಪ್ಪಿಸ್ಬೇಕಲ್ಲ, ಈ ವ್ಯವಸ್ಥೆ ಒಪ್ಪಿಸ್ಬೇಕಂದಾಗ, ಈ ಊರಿಗೆ ಒಪ್ಪಿಸ್ಬೇಕಂದಾಗ ನನ್ನ ಋಣ ಮುಕ್ತ ಇರ್ತದೆ. ಅಂದ್ರೆ ನಾನು ಅವ್ರು ಕೊಟ್ಟಂತ ಪ್ರೀತಿಗೆ ಹೊಳ್ಳಿ ನಾ ಆ ಊರಿಗೆ ಅವ್ರು ಕೊಟ್ಟಾಗ ಇವತ್ತು ಹೆಂಗ್ ಅನ್ಸೈತೆ ಅಂದ್ರ, ಯಾರೇ ಏನೇ ಮಾಡಿದ್ರು, ನಾನೇನು ತಪ್ಪು ಮಾಡಿದ್ರ ನೀವು ಇಷ್ಟೆಲ್ಲಾ ಜನ ಬಂದು ಕೇಳಾಕ ಅಧಿಕಾರ ಅದಿಲ್ಲ. ನೀವೆಲ್ಲರೂ ಬಂದು ಯಾಕೆ ಸತೀಶ್ ತಪ್ಪು ಮಾಡಿದ್ರಿ, ಹಿಂಗ್ ಯಾಕೆ ಮಾಡಿದ್ರ ಕೇಳಾಕ ನಿಮ್ಗ ಒಂದ್ ಇದು ಬಿಗಿ ಬಸ್ ಉಳಿತು. ಇಲ್ಲಾಂದ್ರ ನಾನು ಒಂದ್ ಹೆಂಗ್ ಮಾಡ್ಕೊಂಡೆ, ಅವ ಸಾರ್ ಮಾಡ್ಕೊಂಡ ಅಂದ್ರೆ ಅಜರಾಮರ್ ನಾವೇ ಇರುದ ಇದು ವ್ಯವಸ್ಥೆ. ಇದು ನಮ್ಮ ಮನಸ್ಥಿತಿಗಳು ನಾವು ಗಟ್ಟಿ ಮಾಡ್ಕೋಬೇಕು, ಬಿಡಬೇಕು, ವ್ಯವಸ್ಥೆ ಬಿಡಬೇಕು. ಮುಂದಿನ ನಿರ್ಮಾಣ ಮತ್ತೊಬ್ಬರಿಗೆ ಅವಕಾಶಗಳು ಮಾಡಿಕೊಡ್ಬೇಕು, ಮತ್ತು ಹೊಸ ನೀರಾಗಬೇಕು. ನಾವು ನಿಂತು ಪ್ರಾಮಾಣಿಕವಾಗಿ ಯಾರು ಇರ್ತಾರೋ ಅವ್ರನ್ನ ಕಾಯ್ಬೇಕು. ಈ ಹಿರಿಯರ ಸುಪರ್ದಿ ಒಳಗ ನಾವೆಲ್ಲರೂ ಕೂಡಿ ಈ ಬ್ಯಾಂಕ್ ಕಟ್ಟಾಕಂತ ಮಾಡೋಣ. ಮತ್ತ ನಾನು ಹೇಳ್ದಂಗ ನಾನು ಬ್ಯಾಂಕಿನ ವ್ಯವಸ್ಥೆ ಒಳಗ ನಮ್ಮ ಡೈರೆಕ್ಟರ್ಸ್ ಯಾರೇ ಇರ್ಲಾಕ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಮಂಗಲ್ ದಾರ್ಲೆ ಕಟ್ಟಿದ್ದು, ಜಗ ಕಟ್ಟಿದ್ದು, ಶೃಂಗಾರ ಗೌಡ್ರಿಗೆ ಲೆಕ್ಕ ಕೊಡುವ ಗೌಡ್ರಿದ್ರ ಲೆಕ್ಕ ಮುಚ್ಚಲ್ಲಿ ಅಂತಿದ್ರು. ನಾವು ಯಾರೇ ಅಪಾಯಿಂಟ್ಮೆಂಟ್ ನಾವು ಭಾಳ ಮಂದಿ ಹೇಳಿದ್ರು ಡೈರೆಕ್ಟರ್ಸ್, ನಮ್ಮಲ್ಲಿ ಅಭಿಪ್ರಾಯ ಬ್ರಾಂಚ್ ಮಾಡ್ರಿ, ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ. ಹೌದು, ಬ್ರಾಂಚ್ ಮಾಡಿದ್ರೆ ಎದಕ್ಕೆ ಇದಕ್ಕೆಲ್ಲ ರೊಕ್ಕ ತೊಗೊಳಕಲ್ಲ ನೀವು ಸರ. ನಾವು 9 ವರ್ಷ ನಾನು ಅಧ್ಯಕ್ಷ ಆದಾಗ 2015ರಾಗ ಅಂದ್ರ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿ ಹೆಂಗಾಗಬೇಕು, ಜನರಿಗೆ ಅನುಕೂಲ ಆಗ್ಬೇಕಂತ ಅಭಿಪ್ರಾಯ ಇರ್ಬೇಕು ನಿಮ್ದು. ನಾವು ಬ್ಯಾಂಕಿಗೆ ಬಂದಾಗ 8 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಇತ್ತು ಇವರೆಲ್ಲ ಇದ್ದಾಗ. ನಾನು ಇವತ್ತು ಈಗ ಬಿಡಾಕತ್ತಿದ ಬ್ಯಾಂಕ್ ಅಂದ್ರೆ ನಾನು ಡೈರೆಕ್ಟರ್, ಇವತ್ತು 28 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಐತಿ. ಪ್ರತಿ ವರ್ಷ 2ರಿಂದ 3 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಬಿಡ್ಕೊತಾನೆ ಇತ್ತು. ಅಂದ್ರೆ ಹೆಂಗ್ ಮಾಡ್ಬೇಕಂದ್ರ ಪ್ಲಾನ್ ಇತ್ತು. ನಾನು ಯಾವುದೇ ವಿಷಯದಲ್ಲಿ ಎಲ್ಲರೂ ಹೇಳ್ತಾರ ಸತೀಶ್ ಬಾರಿ ಪ್ಲಾನ್ ಅದ, ಪ್ಲಾನ್ ಮಾಡ್ತಾರ. ಪ್ಲಾನ್ ಅಲ್ಲ, ನಾನು ಚಿಂತನೆ ಮಾಡ್ತೀನಿ. ಈ ಬ್ಯಾಂಕ್ ವ್ಯವಸ್ಥೆ ಇದು ನನ್ನ ಕೈಯಾಗ ಶೃಂಗಾರ ನಾರಾಯಣ ಕೊಟ್ಟೋಗ್ಯಾರ, ಹೆಂಗ್ ಮುಂದೆ ಯಾರಿಗೆ ಕೊಡಬೇಕು ಅಂದ್ರೆ ಅದು ಚಿಂತನೆ ಮಾಡಿದಾಗ ಆಗ್ತೈತಿ. ನನ್ನ ಸ್ವಾರ್ಥಕ್ಕೆ ನಾ ಮಾಡ್ಕೊಂಡ್ರೆ ಆಗೋದಿಲ್ಲ. ನಾವು 8 ಕೋಟಿ ಇತ್ತು, ಇವತ್ತು 29 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಐತಿ. ನ್ಯಾಷನಲೈಸ್ ಬ್ಯಾಂಕ್ ಇವತ್ತು ಎಷ್ಟೆಲ್ಲ ವ್ಯಾಪಾರಸ್ಥರು.
ಬ್ಯಾಂಕಿನ ನೂತನ ಅಧ್ಯಕ್ಷ ಸಿಎಲ್ ಬಿರಾದಾರ್, ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ್, ನಿರ್ದೇಶಕರಾದ ರಾಜು ಕರಡಿ, ಶೇಖರ್ ಸಜ್ಜನ್ ಮಾತನಾಡಿ ಕೃತಜ್ಞತೆಯನ್ನ ಸಲ್ಲಿಸಿದರು.
ನನ್ನನ್ನು ಅಧ್ಯಕ್ಷರನ್ನಾಗಿ ಊರಿನ ಗುರು ಹಿರಿಯರು ಒಮ್ಮತದಿಂದ ಮಾಡಿದ್ದಾರೆ. ಎಲ್ಲರಿಗೆ ನಾನು ನಮಸ್ಕಾರ ಮಾಡ್ತೇನೆ.
ಉಪಾಧ್ಯಕ್ಷರು.
ಇವತ್ತಿನ ಈ ಶುಭ ಸಮಯದಲ್ಲಿ ಹೇಳ ಬಯಸಿದ ಏನಂದರೆ, ಎಲ್ಲ ಸರ್ವ ಸಮಾಜದ ಗುರು ಹಿರಿಯರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದ ನಿರ್ದೇಶಕ ಮಂಡಳಿಯವರೆಲ್ಲರ ಆಶೀರ್ವಾದದಿಂದ ನಾನು ಉಪಾಧ್ಯಕ್ಷ ಸ್ಥಾನ ಪಡೆದಿದ್ದಕ್ಕಾಗಿ ಅವರೆಲ್ಲರಿಗೂ ಚಿರಋಣಿಯಾಗಿ ನಾನು ತಲೆಬಾಗಿ ನಮಸ್ಕರಿಸುತ್ತೇನೆ.
ಎಲ್ಲರೂ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ.
ಊರಿನ ಹಿರಿಯರಿಗೆ ನಮಸ್ಕರಿಸುತ್ತಾ, ಇವತ್ತಿನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಆತ್ಮೀಯರು CL ಬೆರದವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಗುರುಲಿಂಗಪ್ಪಗೌಡರು ಆತ್ಮೀಯರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲ ಹಿರಿಯರ ಆಶೀರ್ವಾದದಿಂದ ಹಿರಿಯರ ಗಮನಕ್ಕೆ ತಂದು ಹಿರಿಯರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ನಾವೆಲ್ಲ ಬದ್ಧಿರ್ತೀವಿ. ಅಧ್ಯಕ್ಷರ ಮುಂದಿನ ಅವಧಿಗೆ ನಮಗೂ ಕೊಟ್ಟಿದ್ದಾರೆ, ಅದಕ್ಕೆ ಸಂತೋಷ. ಸೋಲ್ ಅವ್ರು ಹೆಂಗೆ ನೇತೃತ್ವದಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದೀವಿ, ಅದೇ ಥರ ಇವ್ರ ನೇತೃತ್ವದಲ್ಲೂ ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಬ್ಯಾಂಕಿನ ಹಿರಿಯರ ಪರವಾಗಿ ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ, ಬಸನಗೌಡ ಪಾಟೀಲ್, ಬಿಪಿ ಕುಲಕರ್ಣಿ, ನಿವೃತ್ತ ಪ್ರಾಚಾರ್ಯ ನಂದಿ ರಾಜೇಂದ್ರಗೌಡ ರಾಯಗೊಂಡ ಅವರು ಮಾತನಾಡಿ, ಹಿತೈಷಿಗಳ ಒಮ್ಮತದ ಅಭಿಪ್ರಾಯದಂತೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳೆಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸಲಾಗಿದೆ. ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸುತ್ತೇವೆ ಎಂದರು.
ಎಲ್ಲರೂ ಕೂಡಿ ಇವತ್ತಿನ ದಿವಸ ನಮ್ಮ ಬ್ಯಾಂಕಿನ ಇತಿಹಾಸದಲ್ಲಿಯೇ ಒಂದು ಅಮೂಲ್ಯವಾದ ಏನದ ಮಹತ್ವವನ್ನು ಕೈಗೊಂಡು ಮತ್ತು ಮುದ್ದೇಬಿಹಾಳದ ವ್ಯಾಪಾರಸ್ಥರು ಎಲ್ಲ ಬ್ಯಾಂಕಿನ ಸದಸ್ಯರು ಒಗ್ಗಟ್ಟಿನಿಂದ ಇದ್ದಾರೆ ಅನ್ನೋದನ್ನು ತೋರಿಸಿಕೊಟ್ಟು ಈ ಕಮಿಟಿಯವರು ಈ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆರಿಸಲಿಕ್ಕೆ ಇವು ಆರಿಸಿ ಬಂದಂಥ 13 ಮಂದಿ ಡೈರೆಕ್ಟ್ರು ಏನದ ಸಹಕಾರ ಕೊಟ್ಟಿದ್ದಕ್ಕಾಗಿ ನಾವು ಎಲ್ಲ ಏನದ ಹಿರಿಯ ಗಣ್ಯರು ನಾವು ಮಾಡಿದ್ದಕ್ಕೆ ಅವರೆಲ್ಲ ಸಹಕಾರ ಮಾಡಿದ್ದಾರೆ. ಅವರ ಸಹಕಾರಕ್ಕೆ ನಾನು ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ಕರ್ನಾಟಕ ಬ್ಯಾಂಕ್ ಉತ್ತರೋತ್ತರ ಮೊದಲಿನಿಂದ ಹಿಡ್ಕೊಂಡು ಇವತ್ತಿಗೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿದೆ. ಇತ್ತಿತ್ತಲಾಗಿ ಸತೀಶ್ ಓಸ್ವಾಲ್ ಬಂದ ಮೇಲೆ ಮತ್ತಿಷ್ಟು ಎಲ್ಲ ವ್ಯಾಪಾರಸ್ಥರನ್ನ, ಉದ್ಯೋಗಸ್ಥರ ಮತ್ತು ಎಲ್ಲ ಕಮಿಟಿಯವ್ರನ್ನು ಅತಿ ವಿಶ್ವಾಸ ತಗೊಂಡು ಎಲ್ಲರಿಗೂ ಒಂದು ಗೌರವ ಕೊಡ್ಕೊತ ಅದು ಬಂದಂಥ ಹಾದಿಯನ್ನು ದೊಡ್ಡ ಶ್ರೇಯಸ್ಸಾಗಿದ್ದು ನಾವು ಮುಗಿಸ ಹೇಳುವುದಿಲ್ಲ. ಎಲ್ಲರ ವಿಶ್ವಾಸ ಸಹಕಾರ ಇದ್ರೆ ಮಾತ್ರ ಸಾಧ್ಯದ ಹೊರತಾಗಿ ಇಲ್ಲಿಕ್ಕೆ ಅಂದ್ರೆ ಆಗುವುದಿಲ್ಲ. ಆದ್ದರಿಂದ ಎಲ್ಲರೂ ಒಂದು ಸಹಮತದಿಂದ ಭಾಳ ಸಂತೋಷ ಪಡ್ತಾರೆ.
ಸಮಾರಂಭ ಅಥವಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಹಿರಿಯರು ನಡೆಸಿಕೊಟ್ಟಿದ್ದಾರೆ. ಸತೀಶ್ ಓಸ್ವಾಲ್ ಅವರು ದಾಖಲೆಯ ಒಂದು ಆಡಳಿತ. ಸುಮಾರು ಪ್ರತಿ ವರ್ಷ ನಾನು ನೋಡೀನಿ ಲಾಭ ಹಾನಿ ಪತ್ರಿಕೆ 98 ಲಕ್ಷ ಚಿಲ್ಲರೆ ಅಥವಾ 1 ಕೋಟಿ ರೂಪಾಯಿ ಒಂದೇ ಶಾಖೆ ಇದ್ದು ಎಷ್ಟೋ ಬ್ರ್ಯಾಂಚ್ಗಳು 20-30 ಬ್ರ್ಯಾಂಚ್ಗಳಿದ್ದಂಥ ಬ್ಯಾಂಕ್ಗಳದಾವೆ. ಅವುಗಳ ಹೆಸರುಗಳನ್ನು ನಾನು ಹೇಳೋದಿಲ್ಲ. ಅವರಲ್ಲಿ ಇಷ್ಟು ಲಾಭ ಆಗಿಲ್ಲ. ನಾವು ಒಂದೇ ಹೆಡ್ ಆಫೀಸು, ಒಂದು ಹೂವಿನ ಬ್ರ್ಯಾಂಚು, ಸುಮಾರು 1 ಕೋಟಿ ಲಾಭ ಇದೆ ಈ ವರ್ಷದಲ್ಲಿ. ಅದೇ ರೀತಿ ಈಗಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಡೆವೋಷನ್, ಡೆಡಿಕೇಶನ್ ಮತ್ತು ಡಿಟರ್ಮಿನೇಷನ್ ಇವು ಮೂರುಗಳನ್ನು ಅಳವಡಿಸಿಕೊಂಡು ಒಂದು ಸ್ಪಷ್ಟವಾದ ನಿರ್ಧಾರ ಇರಬೇಕು.
CL Biradar ಅವರು ಅಧ್ಯಕ್ಷರಾಗಿ, ಆತ್ಮೀಯ ಸ್ನೇಹಿತರಾದಂಥ ಗುರುಲಿಂಗಪ್ಪಗೌಡ ಪಾಟೀಲ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಮುದ್ದೇಬಿಹಾಳ ಮಹಾಜನತೆ ತುಂಬ ಹೃದಯದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬರುವಂಥ ದಿನಗಳಲ್ಲಿ ಕರ್ನಾಟಕ ಬ್ಯಾಂಕಿನ ಶ್ರೇಯೋದಯ ಸಲುವಾಗಿ ಸತೀಶ್ ಓಸ್ವಾಲ್ ಅವರು ಯಾವ ಥರ 10 ವರ್ಷಗಳ ಕಾಲ ಈ ಕರ್ನಾಟಕ ಬ್ಯಾಂಕಿನ ಅಭಿವೃದ್ಧಿ ಸಲುವಾಗಿ ಕೆಲಸ ಮಾಡಿದರು, ಅವರನ್ನು ಮೀರಿಸುವಂಗೆ ತಾವೆಲ್ಲ ಕೆಲಸ ಮಾಡಿ ತೋರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೇನೆ. ಹಾಗೂ ವೀರಶೈವ ಲಿಂಗಾಯತ ಹಂಡೆ ವಜೀರ ಸಮಾಜದ CL Biradar ನಮ್ಮ ಸಹೋದರನಾಗಿದ್ದು, ನಮ್ಮ ಸಮಾಜಕ್ಕೂ ಕೂಡ ಈ ಮುದ್ದೇಬಿಹಾಳ ಮಹಾಜನತೆ ಹಾಗೂ ಹಿರಿಯರು ಒಂದು ಈ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಲಿ ಅಂತೇಳಿ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ವೀರಶೈವ ಲಿಂಗಾಯತ ಹಂಡೆ ವಜೀರ ಸಮಾಜದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್, ದಾನಪ್ಪ ನಾಗ್ಟಾನ್, ಗಣ್ಯರಾದ ರಮೇಶ್ ಕುಮಾರ್ ಓಸ್ವಾಲ್, ಬಿಕೆ ಬಿರಾದಾರ್ ಜಟ್ಟಿಗೆ, ಗುಲಾಬ್ ಚಂದ್ ಓಸ್ವಾಲ್, ಲಿಂಗರೆಡ್ಡಿ ಮಂಗ್ಯಾಳ್, ಜಿಲ್ಲಾ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಸಮಾಜ ಸೇವಕ ಮಲ್ಲಿಕಾರ್ಜುನ ಮದರಿ, ನಾಗಭೂಷಣ್ ಅವದಗಿ, ಸುನೀಲ್ ಇಲ್ಲೂರ್, ಗಣೇಶ್ ಅನ್ನಗೋಣಿ, ಚಂದ್ರಶೇಖರ್ ಅನ್ನಗೋಣಿ, LN ಕೊಡಿ, ಸಂಗಣ್ಣ ಹತ್ತಿ, ಆಡಳಿತ ಮಂಡಳಿಯ ಮಾಜಿ ನಿರ್ದೇಶಕರಾದ ಮುತ್ತಣ್ಣ ಕಡಿ, ನಾಗಭೂಷಣ ಅವದಗಿ, ಮುತ್ತಣ್ಣ ಪ್ಯಾಟಿಗೌಡರ್, ವಕೀಲರಾದ RB Patil, BR Nadagouda, Prabhugouda Biradar ಸೇರಿ ಹಲವರು ಇದ್ದರು. ಊರಿನ ಹಿರಿಯರು, ಎಪಿಎಂಸಿಯ ಕಿರಾಣಿ ವರ್ತಕರು, ಉದ್ಯಮಿಗಳು, ಹಿಂದಿನ ಆಡಳಿತ ಮಂಡಳಿಯ ನಿರ್ದೇಶಕರು, ಲಯನ್ಸ್ ಕ್ಲಬ್, ಜೆಸಿ ಕ್ಲಬ್ ಸೇರಿ ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು, ಬ್ಯಾಂಕ್ ಸಿಬ್ಬಂದಿ ಸೇರಿ ಹಲವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಶುಭ ಕೋರಿದರು. ನೂತನ ಅಧ್ಯಕ್ಷರಾಗಿ ಚನ್ನಪ್ಪಗೌಡ, ಉಪಾಧ್ಯಕ್ಷರಾಗಿ ಗುರುಲಿಂಗಪ್ಪಗೌಡ. ನೂತನ ಅಧ್ಯಕ್ಷರಾಗಿ ಚನ್ನಪ್ಪಗೌಡ ಬಿರಾದಾರ್, ಉಪಾಧ್ಯಕ್ಷರಾಗಿ ಗುರುಲಿಂಗಪ್ಪಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾದರು. ಚನ್ನಪ್ಪಗೌಡರಿಗೆ ನಿರ್ದೇಶಕ ಪ್ರಭುದೇವ ಕಲಬುರಗಿ ಸೂಚಕರಾಗಿದ್ದರೆ, ನಿರ್ದೇಶಕ ಅಜಿತ್ ನಾಗ್ಟನ್ ಅನುಮೋದಕರಾಗಿದ್ದಾರೆ. ಗುರುಲಿಂಗಪ್ಪಗೌಡರಿಗೆ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್ ಸೂಚಕರಾಗಿದ್ದರೆ, ಹಿಂದಿನ ಅವಧಿಯ ಉಪಾಧ್ಯಕ್ಷ ಈಗಿನ ನಿರ್ದೇಶಕ ನಿಂಗಪ್ಪ ಚೆಟ್ಟರ್ ಅನುಮೋದಕರಾಗಿದ್ದಾರೆ. ಸಹಕಾರ ಅಭಿವೃದ್ಧಿ ಅಧಿಕಾರಿಯಾಗಿರುವ ರಿಟರ್ನಿಂಗ್ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್, ಸಹಾಯಕ ರಿಟರ್ನಿಂಗ್ ಅಧಿಕಾರಿಯಾಗಿರುವ ಶಿಕ್ಷಕ ಶಿವಾನಂದ್ ಕುಡಗಿ, ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ ಬಿದರಕುಂದಿ, ವ್ಯವಸ್ಥಾಪಕಿ ಸುಮಾ ನಡಗೋಡ್ ಸಿಬ್ಬಂದಿ ಆಯ್ಕೆಯ ಪ್ರಕ್ರಿಯೆಗೆ ಸಹಕರಿಸಿದರು. ನಿರ್ದೇಶಕರಾದ ಸಂಗನಗೌಡ ಬಿರಾದರ್, ರಾಜಶೇಖರ್ ಕರಡಿ, ಚಂದ್ರಶೇಖರ್ ಸಜ್ಜನ್, ಶ್ರೀಶೈಲ್ ಪೂಜಾರಿ, ವಿಜಯಲಕ್ಷ್ಮಿ ಬುದಿಹಾಳಮಠ, ರಕ್ಷಿತಾ ಬಿದರಕುಂದಿ ಇನ್ನಿತರರು ಉಪಸ್ಥಿತರಿದ್ದರು.